ತಾತ್ಪರ್ಯಮುಚ್ಯತೆ. ವಿದ್ಯಾವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿ ಚೈವ ಶ್ವಪಾಕೆ ಚ ಪಂಡಿತಾ ಸಮದರ್ಶಿನ. ಸೃಷ್ಟಿಯಲ್ಲಿ ಗುಣದಿಂದ ಹೆಚ್ಚಿನವನು ವಿದ್ಯಾವಿನಯ ಸಂಪನ್ನನಾದವನಾದರೆ ನಿಯಮಾವಳಿಗಳ ಬದ್ಧತೆ ಇಲ್ಲದ ಬದುಕಿದರೆ ಸಾಕು ಅನ್ನುವ ರೀತಿಯ ಜೀವನ ನಡೆಸುವಂಥವನು ಕೊನೆಯ ಸಂಸ್ಕಾರ ಇಲ್ಲದ ಅನಾಗರಿಕನೂ ಕೂಡ ಭಗವತ್ ಸನ್ನಿಧಾನ ಪಾತ್ರನಾದ್ರಿಂದ ಎಲ್ಲರಲ್ಲೂ ಭಗವಂತ ಇದ್ದಾನೆ ಅನ್ನುವುದನ್ನು ಮರೆಯದೆ ಎಲ್ಲದರಲ್ಲೂ ಇರುವ ಭಗವಂತನಲ್ಲಿ ಈ ಲೋಕದಲ್ಲಿ ಕಂಡ ವ್ಯತ್ಯಾಸಗಳು ಇರುವುದಿಲ್ಲ ಎನ್ನುವುದನ್ನೂ ತಿಳಿದು ಯಾರು ಅವನನ್ನ ಮೆಚ್ಚುತ್ತಾನೋ ಒಪ್ಪುತ್ತಾನೋ ಅವನು ಸಮದೃಷ್ಟಿ ಉಳ್ಳವನು ಅಂತ ಆಗ್ತಾನೆ. ವೇದಜ್ಞನಾದ ಮತ್ತು ಸ್ವಪಚರ ಪರಸ್ಪರ ಒಂದರಿಂದ ಒಂದಕ್ಕಿಂತ ಬಹಳ ಅಂತರ ಇರುವ ವ್ಯಕ್ತಿಗಳಲ್ಲೂ ಇರುವ ಭಗವಂತನಲ್ಲಿ ಅಂತರ ಇಲ್ಲ. ಅಂದ್ರೆ ಪ್ರಾಣಿಗಳಲ್ಲಿ ತೆಗೆದುಕೊಂಡಾಗ ಹಸು ಅತ್ಯಂತ ಶ್ರೇಷ್ಠವಾದ ಪ್ರಾಣಿ, ನಾಯಿ ಅತ್ಯಂತ ಕನಿಷ್ಠವಾದ ಪ್ರಾಣಿ. ಆನೆ ಅನ್ನೋದು ಹಸುವಿನಿಗೆ ಹಸುವಿಗಿಂತ ಗಾತ್ರದಲ್ಲಿ ದೊಡ್ಡದಾದ್ರೂ ಗುಣದಿಂದ ಆನೆಯೇ ಮಧ್ಯಮ ಗಾತ್ರದ್ದಾದ್ರಿಂದ ಅದನ್ನು ಮಧ್ಯದಲ್ಲಿ ಹಾಕಿದ್ದಾರೆ. ಗವಿ ಹಸ್ತಿನಿ ಶುನಿ. ಅದರಿಂದಾಗಿ ವೇದ ಪಾಲಕನಾದ ಭಗವಂತ ಗೋಪಾಲಕನಾಗಿ ವೇದಪಾಲಕನಾಗಿ ಸ್ವತಃ ಋತ್ವಿಜರಲ್ಲಿ ಕೂತ, ಗೋಪಾಲಕನಾಗಿ ಗೋವಿನಲ್ಲಿ ಬಂದ. ಅದರಿಂದಾಗಿ ಅವನನ್ನ ಗೋಬ್ರಾಹ್ಮಣ ಹಿತಾಯ ಚ ಅಂತ ಸ್ತುತಿ ಮಾಡುತ್ತಾರೆ. ಹಸುವಿನ ದೇಹದಲ್ಲಿ ಎಲ್ಲ ದೇವತೆಗಳೂ ವಾಸವಾಗಿದ್ದಾರೆ. ಎಲ್ಲಿವರೆಗೆ ಅಂದ್ರೆ ಅದರ ದೇಹದಿಂದ ಹೊರಟ ಅದರ ದೇಹಕ್ಕೆ ಬೇಡದ ಗೋಮಯ ಗೋಮೂತ್ರವೂ ಕೂಡ ಅತ್ಯಂತ ಪವಿತ್ರ.
ಅದನ್ನು ಗೋ ಮಲಮೂತ್ರ ಅಂತ ಕರೆಯುವುದಿಲ್ಲ, ಗೋಮಯ ಗೋಮೂತ್ರ ಅಂತ. ಯಾಕಂದ್ರೆ ಅದು ಬೇರೆ ಎಲ್ಲ ವಸ್ತುಗಳಿಗಿಂತ ಅತ್ಯಂತ ಪವಿತ್ರ ಅನ್ನುವ ದೃಷ್ಟಿಯಿಂದ. ಹಾಗಾಗಿ ಗೋವಿನ ಉಲ್ಲೇಖವನ್ನ ಮಾಡಿದ್ರಿ ಇಲ್ಲಿ. ಈಗ ಜೀವಿಗಳಲ್ಲಿ ಮನುಷ್ಯ ಅಂದ್ರೆ ಬುದ್ಧಿ ಇರುವವನು ಅಂತ ಅನ್ನಿಸಿಕೊಂಡಂತಹ ಅತ್ಯಂತ ಮೇಲು ದರ್ಜೆಯ ಜೀವರಲ್ಲೂ ಇದ್ದಾನೆ, ಅತ್ಯಂತ ಕೆಳ ದರ್ಜೆಯ ಜೀವರಲ್ಲೂ ಇದ್ದಾನೆ. ಈ ವ್ಯತ್ಯಾಸ ಅಂತೂ ಜೀವರಲ್ಲಿ ಇದ್ದೇ ಇದೆ. ಬ್ರಹ್ಮವಾಯುಗಳಲ್ಲಿರುವಂತಹ ಭಗವಂತನೂ ಪೂರ್ಣ, ಶ್ರೇಷ್ಠವಾದ ವಿದ್ವಾಂಸನಲ್ಲಿಯೂ ಇರುವ ಭಗವಂತ ಪೂರ್ಣ, ಕೊಳಕನಲ್ಲೂ ಇರುವ ಭಗವಂತ ಪೂರ್ಣ. ಒಂದೆರಡು ಧ್ರುವಗಳ ನಡುವಿನ ಆ ಇರುವ ಎಲ್ಲ ಜೀವರಾಶಿಯಲ್ಲೂ ಇದ್ದಾನೆ. ಎರಡು ಕಾಲಿನವರಲ್ಲಿ, ನಾಲ್ಕು ಕಾಲಿನವರಲ್ಲಿ, ಹೀಗೆ. ಆನೆ ಅಂದ್ರೆ ಒಂದು ತರ ರಾಜರೆಲ್ಲ ಉಪಯೋಗಿಸುವಂತ ವಾಹನ, ಯುದ್ಧದಲ್ಲಿ ಬೆನ್ನು ಕೊಡುವ ವಾಹನ, ನಾಗರಿಕ ವ್ಯವಸ್ಥೆಯಲ್ಲಿ ಮನೆ ಕಟ್ಟಲಿಕ್ಕೆ, ಕಾಡಲ್ಲಿ ಸಾಗಿಸ್ಲಿಕ್ಕೆ ಶಕ್ತಿ ಕೊಡುವಂತಹ ಪ್ರಾಣಿ. ಆದ್ರಿಂದಾಗಿ ಮನುಷ್ಯನ ಭಾಷೆಯನ್ನು ಅರ್ಥೈಸಿಕೊಂಡ ಹಸು ದೇವಸ್ಥಾನದ ಕೊಡಿಮರವನ್ನು ಅದು ಎಳ್ಕೊಂಡು ಬರುತ್ತೆ. ಅದಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಕಾಲಲ್ಲೇ ಎಳ್ಕೊಂಡು ಬರುತ್ತೆ. ತುಂಬಾ ಕೃತಜ್ಞನಾಗಿ ನಡ್ಕೊಳ್ಳುವಂಥದ್ದು. ಈ ಕೃತಜ್ಞತೆಯಲ್ಲಿ ಇನ್ನೊಂದು ಪ್ರಾಣಿ ನಾಯಿಯು ಕೂಡ. ಹಸು ಕೃತಜ್ಞ ಅಂತ ಅನ್ನೋದನ್ನ ಅದು ಪಾಪ ಬಾಯ್ ಬಿಟ್ಟು ಹೇಳಿ ತೋರಿಸ್ಲಿಕ್ಕೂ ಬರಲ್ಲ, ಆದ್ರೆ ಅದು ಜೀವನೇ ಕೊಡುತ್ತೆ ಮನುಷ್ಯನಿಗೆ. ಇದರ ಮಧ್ಯದಲ್ಲಿ ಒಂದು ಹೇಳಬಹುದಾದದ್ದು, ಹಸ್ತಿನಿ ಮತ್ತೆ ಶುನಿಯ ನಡುವೆ ಮನುಷ್ಯನನ್ನ ತುಂಬಾ ಹಚ್ಚಿಕೊಳ್ಳುವಂಥದ್ದು ಕುದುರೆ. ಆದ್ರಿಂದಾಗಿ ದನದಲ್ಲಿರುವ ಮತ್ತು ನಾಯಿಯಲ್ಲಿರುವ ಎರಡರಲ್ಲೂ ಇರುವ ಭಗವಂತ ಪರಿಪೂರ್ಣ. ಹಾಗಾಗಿ ಈ ಕೆಲವೊಂದು ಸರ್ತಿ ಹೇಳುದುಂಟು, ಆನೆ ಹೋದ ದಾರಿಗೆ ನಾಯಿ ಬೊಗಳಿದ್ರೇನು ಅಂತ. ಆ ತರ ಎರಡೂ ಪ್ರಾಣಿಗಳನ್ನ ತನ್ನ ಪಾಡಿಗೆ ತಾನು ಹೋಗ್ತಾ ಇರುವ ಆನೆ, ಎಲ್ಲರನ್ನೂ ಅವರ ಪಾಡಿಗೆ ಹೋಗ್ಲಿಕ್ಕೆ ಬಿಡದೆ ಇರುವ ಪ್ರಯತ್ನದಲ್ಲಿ ಇರುವ ನಾಯಿ, ಎಷ್ಟು ವಿರುದ್ಧವಾದ ಗುಣ. ಎರಡರಲ್ಲೂ ನಾರಾಯಣ ಇದ್ದೇ ಇದ್ದಾನೆ.
ಯಾಕೆಂದ್ರೆ ಎಲ್ಲರ ಬಿಂಬ ರೂಪ ಅವನೇ. ಅದನ್ನೇ ಪಂಡಿತ ಸಮದರ್ಶಿನಃ ಅಂತ ಹೇಳಿದ್ದು. ಎಲ್ಲೆಡೆ ಇರುವ ಭಗವಂತ ನಿರ್ದುಷ್ಟ, ಗುಣಪೂರ್ಣ, ಏಕರೂಪ, ಅವನಲ್ಲಿ ವ್ಯತ್ಯಾಸ ಇಲ್ಲ. ತ್ರಿಗುಣಗಳ ವ್ಯತ್ಯಾಸದಿಂದ ಸಾತ್ವಿಕ ರಾಜಸ ತಾಮಸರಿದ್ರೂ ಕೂಡ ಅವರಲ್ಲೂ ಭಗವಂತ ಇದ್ದಾನೆ. ಇನ್ನು ಅವರ ಸ್ತರದಲ್ಲಿ, ಸಾಧನೆಯ ಎತ್ತರದಲ್ಲಿ ಏರಿದ್ರೂ ಏನೂ ಸಾಧನೆ ಮಾಡದೆ ಪ್ರಜ್ಞೆ ಕಳ್ಕೊಂಡಂತಹ ಸ್ಥಿತಿಯಲ್ಲಿರುವಂತಹ ಮನುಷ್ಯನೂ ಕೂಡ ಭಗವಂತನನ್ನು ತುಂಬಿಕೊಂಡಿದ್ದಾನೆ. ಆದ್ರೆ ಅಭಿವ್ಯಕ್ತಿ ಅನ್ನೋದರ ವ್ಯತ್ಯಾಸದಿಂದಾಗಿ ನಾವು ಲೋಕದಲ್ಲಿ ವ್ಯತ್ಯಾಸ ಹೇಳುದು, ಆದ್ರೆ ದೇವರಲ್ಲಿ ಆ ವ್ಯತ್ಯಾಸ ಇಲ್ಲ. ವಿದ್ಯಾವಿನಯ ಸಂಪನ್ನರು ಅನ್ನುವ ಶಬ್ದದಿಂದಾಗಿ ಲಕ್ಷಣ ಹೇಳಿಬಿಟ್ರು. ಇಲ್ಲ ಅಂದ್ರೆ ಬರೀ ಋತ್ವಿಜರು ಬ್ರಾಹ್ಮಣರು ಅಂತಂದ್ರೆ ಮಾತ್ರ ಅದರಿಂದ ಅವರ ಗುಣದಂತಿಕೆ ಎತ್ತರಿಕೆ ನಿಶ್ಚಯವಾಗುವುದಿಲ್ಲ. ಶಬ್ದದ ಅರ್ಥ ಹೌದು, ನಮ್ಮಲ್ಲಿ ನೇರ ಅದೇ ಶಬ್ದವನ್ನ ಹಾಗೆ ತಿಳ್ಕೊಳ್ಳೋದು ಬಹಳ ಜಾಸ್ತಿ. ಅಂದ್ರೆ ಕಂಡ ಸಂಗತಿಗಳಿಗೆ ಸ್ವಲ್ಪ ವಿಮರ್ಶೆಗೆ ಒತ್ತು ಕೊಟ್ರೆ ಆವಾಗ ಸರಿಯಾದ ಅರ್ಥದಲ್ಲಿ ಭಗವಂತನನ್ನು ಏನು ಕೃಷ್ಣ ಹೇಳಲಿಕ್ಕೆ ಹೊರಟಿದ್ದಾನೆ ಅನ್ನೋದು ನಿಶ್ಚಯವಾಗುತ್ತೆ ಅನ್ನೋ ಅನ್ನುವ ಎಚ್ಚರಿಕೆಗೋಸ್ಕರನೇ ಹಸುವಿನಲ್ಲಿ ಏನು ವಿಶೇಷಣ ಕೊಡ್ಲಿಲ್ಲ, ಶ್ವಪಚರಲ್ಲೂ ಏನು ವಿಶೇಷಣ ಕೊಡ್ಲಿಲ್ಲ. ಆದ್ರೆ ಈ ಮೇಲು ಕೀಳು ಮಡಿ ಮೈಲಿಗೆ ಇದು ನಮ್ಗೆ ಸಂಬಂಧಪಟ್ಟದ್ದು ಹೊರತು ದೇವರಿಗೆ ಸಂಬಂಧಪಟ್ಟದ್ದಲ್ಲ ಅಂತ ತೋರಿಸ್ಲಿಕ್ಕೋಸ್ಕರ ಋತ್ವಿಜನಲ್ಲೂ ಇದ್ದಾನೆ. ನಾಲ್ಕು ಹೇಳಿದ್ರಲ್ಲಿ ಬ್ರಾಹ್ಮಣಿ, ಗವಿ, ಹಸ್ತಿನಿ, ಶುನಿ. ಒಂದು ರೀತಿಯಲ್ಲಿ ಭಗವಂತನ ಪಂಚರೂಪವನ್ನು ಹೇಳಿದ ಹಾಗಾಯಿತು. ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ನಾರಾಯಣ ಅಂತ ವಿಚಿತ್ರವಾದ ಪ್ರಯೋಗ ಇದು ಕೂಡ. ನಾಯಿಯಲ್ಲಿ ನಾರಾಯಣ ಇದ್ದಾನೆ ಅಂತಾನೆ ಒಂದು ಚಿಂತನೆ ಬಂದಾಗ ಆಯ್ತದು. ಯಾಕೆಂದ್ರೆ ವಾಸುದೇವ ಅನ್ನೋದು ತಿಳುವಳಿಕೆಯ ಫಲವಾದ ಮೋಕ್ಷಕ್ಕೆ ಕಾರಣವಾದ ರೂಪ. ಹಾಗೆ ಅಲ್ಲಿ ಅದು ರೂಪದಲ್ಲಿ ವ್ಯತ್ಯಾಸ ಇಲ್ಲ, ಸ್ಥಾಪನೆಗೊಂಡ ಪಂಚರೂಪಗಳ ವ್ಯವಸ್ಥೆಯಲ್ಲಿ ಅದು ಹಾಗೆ ರೂಪುಗೊಳ್ಳುತ್ತೆ. ವಿದ್ಯಾವಿನಯ ಸಂಪನ್ನೆ, ಲಕ್ಷ್ಮೀನಾರಾಯಣರ ಸಾಕ್ಷಾತ್ ಮಗನೆನಿಸಿದ ಬ್ರಹ್ಮನಲ್ಲಿ, ವಾಯುವಿನಲ್ಲಿ, ಬ್ರಾಹ್ಮಣೇ ಗರುಡಶೇಷ ರುದ್ರನಲ್ಲಿ, ಅಂದ್ರೆ ಅವರೆಲ್ಲ ಬ್ರಹ್ಮನನ್ನ ಹತ್ತಿರದಿಂದ ಅಣತಿ ಕಾಣುವುದಕ್ಕೆ ಪ್ರಯತ್ನಿಸ್ತಾರೆ. ವಿದ್ಯಾ ವಿನಯ ಸಂಪನ್ನೆ, ವಿದ್ಯೆಯಿಂದ ವಿನಯದಿಂದ ಶ್ರೀಮಂತನಾದ ಬ್ರಾಹ್ಮಣೆ ಲೋಕದ ಸೃಷ್ಟಿಯಲ್ಲಿ ವರ್ಣದಿಂದ ಬ್ರಾಹ್ಮಣನಾದವನಲ್ಲಿ, ಗವಿ ವಾಗ್ದೇವತೆಯಾದ ಸರಸ್ವತಿ ಭಾರತಿ ಪಾರ್ವತಿಯರಲ್ಲಿ. ವಿಷಯಕ್ಕೆ ಬಂದ್ರೆ ಗವಿ ವಾಗ್ದೇವತೆಯಾದ ಸರಸ್ವತಿ ಭಾರತಿ ಅವರ ಜೊತೆಗೆ ಆ ವೇದ ವಿದ್ಯೆಯಿಂದ ಆ ಎತ್ತರದಲ್ಲಿರುವಂಥವರಲ್ಲಿ, ವೇದ ವಿದ್ಯೆಯಲ್ಲಿ, ಗವಿ ಕಾಮಧೇನುವಿನಲ್ಲಿ, ಗವಿ ಭೂಮಿಯ ಹಸುಗಳಲ್ಲಿ, ಹಸ್ತಿನಿ ಹಸ್ತಿ ಅಂತ ಇಂದ್ರನಿಗೂ ಹೆಸರಿದೆ, ಆದ್ರಿಂದ ಇಂದ್ರನಲ್ಲಿ, ಹಸ್ತಿನಿ ಇನ್ನೊಬ್ಬ ಇದ್ದಾನೆ ಗಣಪತಿಯಲ್ಲಿ, ಹಸ್ತಿನಿ ದೇವಲೋಕದ ಐರಾವತದಲ್ಲಿ, ಹಸ್ತಿನಿ ಭೂಲೋಕದ ಆನೆಗಳಲ್ಲಿ, ಶುನಿ ದೇವಲೋಕದ ನಾಯಿ ಸರಮ ಮತ್ತು ಶ್ಯಾಮ ಶಬಲರಲ್ಲಿ, ಅದು ಅದರ ಮರಿಗಳು, ಶುನಿ ಭೂಲೋಕದ ನಾಯಿಗಳಲ್ಲಿ, ಶ್ವಪಾಕೆ ಅನಾಗರಿಕರಲ್ಲಿ, ಪಂಡಿತಾಹ ಪರೋಕ್ಷ ಜ್ಞಾನಿಗಳು, ಸಮದರ್ಶಿನಃ. ಯಾಕೆಂದ್ರೆ ಅಪರೋಕ್ಷ ಜ್ಞಾನ ಬಂದ್ಮೇಲೆ ಅವ್ರು ಮತ್ತೆ ಕಾಣುದು ಅಂತಿಲ್ಲ, ಅವರಿಗೆ ಕಾಣುವುದೇ ಹಾಗೆ, ಅವ್ರು ಕಾಣುವ ಪ್ರಯತ್ನ ಸಮದರ್ಶಿನಃ. ಆದ್ರೆ ತಿಳುವಳಿಕೆಯಿಂದ ಈಗ ಇರುವಾಗ ಈ ಎಚ್ಚರದಿಂದ ಮಾಡಿದ್ರೆ ಉಪಾಸನೆಯ ಫಲವಾಗಿ ಹೇಳಿದ್ದು. ಎಲ್ಲ ಕಡೆ ಇರುವ ಭಗವಂತ, ಯಾವುದೇ ಅಂತರ ಇಲ್ಲ. ಈ ಈ ಲೋಕದಲ್ಲಿ ಕಾಣುವ ಗುಣಗಳ ಅಂತರವನ್ನ ಅದರ ಅಂತರ್ಯಾಮಿಯಾದ ಭಗವಂತನ ಗುಣಗಳಲ್ಲಿ ಕಾಣಕೂಡದು ಅನ್ನೋದನ್ನ ಹೇಳಲಿಕ್ಕೆ ಈ ಮಾತು ಬಂತು. ಮುಂದೆ ಇಹೈವ ತೈರ್ಜಿತ ಸರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ಜಗದ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮನಿ ತೇ ಸ್ಥಿತ. ಇನ್ನು ಭಗವಂತನನ್ನ ಸ್ತುತಿ ಸ್ತುತಿ ಮಾಡ್ತಾ ಇದ್ದಾರೆ, ಅವನ ವಿಶೇಷ ಗುಣವನ್ನ ಪರಿಚಯ ಮಾಡ್ತಾ ಇದ್ದಾರೆ ಆ ಸಾಧಕನದ್ದು. ಇಹೈವ ತೈರ್ಜಿತ ಸರ್ಗಃ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ.
ಯೇಷಾಂ ಯಾರು ಈ ಸಮಬುದ್ಧಿಯಿಂದ ಏಕರೂಪದಿಂದ ಭಗವಂತನಲ್ಲಿ ಮನಸ್ಸಿಟ್ಟಿದ್ದಾರೋ ಅವರು ಈ ಸೃಷ್ಟಿಯನ್ನ ಗೆದ್ದವರಾಗ್ತಾರೆ. ತೈಹಿ ಜಿತಃ ಸ್ವರ್ಗ. ಈ ಉಪಾಸನೆ ಒಂದೇ ಅವರಿಗೆ ಒಂದು ವಿಶಿಷ್ಟವಾದ ಲೋಕದಲ್ಲಿ ಇರುವಿ ಇರುವಿಕೆಗೆ ಬೇಕಾದ ಪುಣ್ಯವನ್ನು ಕೊಡುತ್ತೆ. ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ. ನಿರ್ದೋಷಂ ದೋಷವೇ ಇಲ್ಲದ, ಸಮಂ ಎಲ್ಲೆಡೆ ಒಂದೇ ರೀತಿಯಾಗಿ ಇರುವ ಬ್ರಹ್ಮ ಇದ್ದಾನೆ. ಆದ್ದರಿಂದಲೇನೆ ಅವರು ಬ್ರಹ್ಮನಲ್ಲಿ ನೆಲೆಗೊಳ್ಳುತ್ತಾರೆ. ನೆಲೆ ಅಂದ್ರೆ ಮನಸ್ಸನ್ನ ಇಡ್ತಾರೆ. ಸ್ಥಾನದ ವಿಶಿಷ್ಟತೆಯನ್ನ ಈ ಪದ ಹೇಳ್ತಾ ಇದೆ. ಯಾಕೆ ಅವರು ಆ ದೊಡ್ಡ ಸ್ಥಾನಕ್ಕೇನೆ ಅಹ್ ಅವ್ರು ಬೆಲೆ ಕೊಡ್ತಾರೆ ಅಂದ್ರೆ, ಅವರು ಇಲ್ಲೇ ಸೃಷ್ಟಿಯ ಮೂಲದಲ್ಲಿಯೇ ಅವರಿಗಿರುವ ಎಚ್ಚರ ಅದು ನಿರಂತರ ಈ ಸೃಷ್ಟಿಗೆ ಕಾರಣನಾದ ಭಗವಂತನಲ್ಲಿಯೇ ಮನಸ್ಸನ್ನು ಇಡುವುದಕ್ಕೆ ಕಾರಣವಾಗುತ್ತೆ. ಸಮಸ್ಥಿತಿ ಅಂತನ್ನುವುದು ಅತ್ಯಂತ ವಿಶಿಷ್ಟವಾದ ಒಂದು ಚಟುವಟಿಕೆ. ಇಲ್ಲಿ ಸೃಷ್ಟಿಯನ್ನ ಗೆದ್ದಿದ್ದಾರೆ ಅಂದ್ರೆ, ಸೃಷ್ಟಿಯ ವೈಚಿತ್ರ್ಯವನ್ನ ಅರ್ಥ ಅರ್ಥೈಸಿಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರು ಸಮರೂಪದಿಂದ ಭಗವಂತನನ್ನು ಚಿಂತಿಸುವುದು. ಅದನ್ನಾಗಿ ಸೃಷ್ಟಿಯಿಂದ ನಾವು ಪಾರಾಗಬೇಕು ಅಂದ್ರೆ ಒಂದು ರಹಸ್ಯ ಉಪಾಸನೆ, ಭಗವಂತ ಎಲ್ಲೆಡೆ ಸಮನಾಗಿದ್ದಾನೆ, ಅವುಗಳಲ್ಲಿರುವ ವ್ಯತ್ಯಾಸವನ್ನು ಗುರುತಿಸಬೇಕು. ಎಲ್ಲ ಒಂದೇ ಅಂತ ಹೇಳಿ ಎಲ್ಲ ದೇವರು ಎಲ್ಲ ಕಡೆ ಒಂದೇ ಇದ್ದಾನೆ, ಆದ್ರಿಂದಾಗಿ ನಾವು ನಾಯಿಯನ್ನು ಮತ್ತು ಒಬ್ಬ ತಿಳುವಳಿಕೆ ಉಳ್ಳವನನ್ನು ಇಬ್ಬರನ್ನು ಸಮಾನವಾಗಿ ಪೂಜಿಸ್ತೇವೆ ಅನ್ನೋ ತರದ್ದ ಮೂರ್ಖತನ ಅಲ್ಲ ಇಲ್ಲಿ ಹೇಳಿದ್ದು. ಅದನ್ನು ಮಾಡಿದರೆ ಅದಕ್ಕೆ ಬಲವೂ ಇಲ್ಲ, ಬೆಲೆಯೂ ಇಲ್ಲ, ಅದು ಅನರ್ಥ ಆಯ್ತು. ಲೋಕದಲ್ಲಿರುವ ವ್ಯತ್ಯಾಸ ಗಮನಿಸಬೇಕು, ಆದ್ರೆ ಅದನ್ನ ರೂಢಿಗೆ ಹೊರತು ಆ ವಸ್ತುಗಳನ್ನಲ್ಲ. ಇಲ್ಲೇ ಸ್ವರ್ಗವನ್ನು ಗೆದ್ದವರು ಯಾರು ಅಂದ್ರೆ ಸಮಸ್ಥಿತಿಯಲ್ಲಿ ಭಗವಂತನನ್ನು ಕಂಡವರು ಅಂತ ಹೇಳಲಿಕ್ಕೆ ಇಷ್ಟು ಮಾತು ಬಂತು. ಅಲ್ಲ, ಇಹೈವ ತೈರ್ಜಿತ ಅಂದ್ರೆ ಸ್ವರ್ಗ ಇವ್ರ ಮನೆಗೆ ಬರುತ್ತಾ ಅಂದ್ರೆ ಇಲ್ಲಿ ಇಹೈವ ತೈರ್ಜಿತ ಸರ್ಗ ಅಂದ್ರೆ ಸೃಷ್ಟಿ. ಹುಟ್ಟನ್ನು ಗೆದ್ದವರು ಅಂದ್ರೆ ಮತ್ತೆ ಮರಳಿ ಹುಟ್ಟದ ಸ್ಥಿತಿಯನ್ನ ಅವರು ಈ ಉಪಾಸನೆಯಿಂದ ಪಡೀತಾರೆ ಅಂತ ತಾತ್ಪರ್ಯ.
ಒಂಥರ ಮೋಕ್ಷ ಅನ್ನೋದೇ ಇದರ ಒಳಗುಟ್ಟು. ಹುಟ್ಟನ್ನು ಗೆದ್ದವರು ಅಂದ್ರೆ ಜೊತೆಗೆ ಸಂಸಾರದ ತಾಪತ್ರಯವನ್ನು ಗೆಲ್ತಾರೆ. ಸರ್ಗ ಅಂದ್ರೆ ತಾತ್ಪರ್ಯ ಸಂಸಾರ ಅಂತಾನೆ ಪ್ರಧಾನವಾಗಿ. ಅದ್ರ ಜೊತೆಗೆ ಮತ್ತೆ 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 ಹುಟ್ಟುವುದು ಕೂಡ ಸಂಸಾರವೇ. ಅದರಿಂದಾಗಿ ಈ ಸಾಮಾನ್ಯ ಒಂದು ಸರ್ತಿ ಒಡ ಏನು ದುರ್ಗತಿಯ ಸ್ಥಿತಿಯಿಂದ ಪಾರು ಮಾಡುವುದಕ್ಕೋಸ್ಕರ ಒಂದ್ ಸರ್ತಿಗೆ ಮಾತ್ರ ಅದಾಗತ್ತಾ ಅಂದ್ರೆ ಇಲ್ಲ. ಸರ್ಗ ಅಂದ್ರೆ ಇಡೀ ಸಂಸಾರವೇ. ಅಪರೋಕ್ಷ ಜ್ಞಾನ ಸಾಮ್ಯ ದರ್ಶನದ ನಂತರ ಅದರಿಂದ ಮುಕ್ತಿ. ಇದು ಪರಂಪರೆಯಿಂದ ಆಗುವುದನ್ನು ಕೂಡ ಸಮದೃಷ್ಟಿಯಿಂದಲೇ ಮೋಕ್ಷ, ಈ ಮಹಾಕುಂಭದಿಂದಲೇ ಮೋಕ್ಷ ಅಂತ ಹೇಳ್ತಾರಲ್ಲ ಹಾಗೆ ಮಹಾಕುಂಭದ ಅಭ್ಯಂಗದಿಂದ ಅಥವಾ ಅವಗಾಹನೆಯಿಂದ ಕೂಡ್ಲೆ ಮೋಕ್ಷ ಆಗತ್ತೆ ಅಂತ ಅದರ ಅರ್ಥವೂ ಅಲ್ಲ, ಮತ್ತೆ ಹಾಗೆ ಎಲ್ಲೂ ಹೇಳಲೂ ಇಲ್ಲ. ಹೇಳುವಾಗ ಹಾಗೆ ಕಾಣತ್ತೆ ಎಲ್ರಿಗೂ, ಮಹಾಕುಂಭದಲ್ಲಿ ಹೇಳಿದ್ರೆ ಡೈರೆಕ್ಟ್ ಮೋಕ್ಷನೇ ಅಂತ. ಹೌದು, ವಿಶಿಷ್ಟವಾದ ಸ್ಥಾನ ಇದೆ ಅನ್ನುವ ಕಾರಣಕ್ಕೆ ಅರ್ಥವಾದವಾಗಿ ಈ ಮಾತು ಹೇಳಿದ್ದಿದೆ. ಆದ್ರೆ ಅದರ ಅಭಿಪ್ರಾಯ ಅಂತಹ ಅನಂತ ಗುಣ ಕಲ್ಯಾಣ ಪರಿಪೂರ್ಣನಾದ ಭಗವಂತನ ಗಂಗೆ ಮತ್ತು ಯಮುನೆ, ಯಮುನೆ ಕೃಷ್ಣಾವತಾರದಲ್ಲಿ ಮುಟ್ಟಿದ್ದಾಳೆ ಕೃಷ್ಣನನ್ನ. ಗಂಗೆ ಅಂತೂ ನೇರವಾಗಿ ಎಲ್ಲವೂ ಗಂಗಾ ಮೂಲ ಮೂಲ ಗಂಗೆಗೆ ಸಂಬಂಧ ಪಡತ್ತೆ. ಆದ್ರೆ ನೇರವಾದ ಒಂದು ಸಂಪರ್ಕ ಗಂಗೆಗೆ ಇರುವುದರಿಂದ ವಿಷ್ಣುಪದಿ ಅಂತ ಅವಳ ಹೆಸರಾದ್ರಿಂದ ಹೀಗೆ ಕೃಷ್ಣಪದಿ ಮತ್ತು ವಿಷ್ಣುಪದಿ, ಅದರ ಸ್ಥಾನವೂ ಕೂಡ ಕಪ್ಪೆ, ಅದರಿಂದ ಇದು ಕೃಷ್ಣಪದಿ, ಇದು ವಿಷ್ಣುಪದಿ, ವಿಷವನ್ನ ಸಂಸಾರದ ವಿಷವನ್ನೇ ಕಳೆಯಬಲ್ಲದ್ದು. ಇದರ ಜೊತೆಗೆ ಇನ್ನೊಂದು ಸರಸ್ವತಿ ಸೇರಿರುವುದರಿಂದ ಈ ಸಂಗಮ ಅಂತನ್ನುವಂಥದ್ದು ಅನಂತ ಮಡಿ ನಮಗೆ ಗುಣ ಧಾರಣೆ ಮಾಡಲಿಕ್ಕೆ ಶಕ್ತಿ ಕೊಡುವಂಥದ್ದು, ಸದ್ಗುಣ ಧಾರಣೆ ಮಾಡಲಿಕ್ಕೆ ಶಕ್ ತಾಕತ್ತನ್ನು ನೀಡುವಂಥದ್ದು. ಮುಖ್ಯವಾಗಿ ಆ ತ್ರಿರಾತ್ರ ಜಲದ ಗೋದ ಅಲ್ಲೆಲ್ಲ ಹೇಳ್ತಾ ಸಮುದ್ರದ ಸ್ನಾನದ ಮಹತ್ವಕ್ಕಿಂತ ಗಂಗೆಯ ಸ್ನಾನದಲ್ಲಿ ಮಹತ್ವವನ್ನು ಹೇಳ್ತಾರೆ. ಸಮುದ್ರದ ತೀರದಲ್ಲಿ ಗಂಗೆ ಸೇರಿದಾಗ ಅಲ್ಲಿ ಇನ್ನೂ ಗಂಗಾ ಸಾಗರದಲ್ಲಿ ಇನ್ನೂ ಹೆಚ್ಚಿನ ಮಹತ್ವವನ್ನು ಹೇಳುವುದಿದೆ, ಗಂಗೆಯು ಸೇರಿ ಆದದ್ರಿಂದ. ಆದ್ರೆ ಈ ತ್ರಿವೇಣಿ ಸಂಗಮ ಅನ್ನೋದು ಎಲ್ಲದಕ್ಕಿಂತಲೂ ಅತ್ಯಂತ ಮಿಗಿಲಾದದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ರೆ ಅದಕ್ಕೆ ಕಾರಣ ಹೆಚ್ಚು ಸಜ್ಜನರು ಅಲ್ಲಿ ಸಿಗ್ತಾರೆ, ಹೆಚ್ಚು ಸಾಧನೆಗೆ ಬೇಕಿರುವ ಮೂಲ ಸ್ರೋತಸ್ಸು ಸಿಗ್ ಸಿಕ್ಕಿಬಿಡುತ್ತೆ ಸರಿಯಾಗಿ ಗಮನಿಸಿದ್ರೆ. ಆ ಕಾರಣಕ್ಕಾಗಿ ಅಲ್ಲಿ ಹೋದಾಗ ಬದುಕು ಒಂಥರ ಫ್ರೆಶ್ ಆದಾಗ ಆಗುತ್ತೆ, ಎನರ್ಜಿ ಬರುತ್ತೆ, ಕರ್ಮಗಳಲ್ಲಿ ಸ್ವಚ್ಛತೆ ಇರುತ್ತೆ, ಮನಸ್ಸಿನಲ್ಲಿ ದೃಢತೆ ಬರುತ್ತೆ. ಅದರಿಂದಾಗಿ ಭಕ್ತಿ, ಜ್ಞಾನ, ಜ್ಞಾನದಿಂದ ಸಜ್ಜನ ಸಂಪರ್ಕ ಇನ್ನಷ್ಟು ಹೆಚ್ಚಾಗುವುದು, ಸಾಧನೆಯಲ್ಲಿ ಎಲ್ಲದರ ಬಗ್ಗೆ ತಿಳುವಳಿಕೆ ಇದ್ದು ಮತ್ತೆ ಕರ್ಮ ಗಂಟಾಗದಂತೆ ತಪ್ಪಿಸಿಕೊಳ್ಳುವುದು ಇತ್ಯಾದಿಗಳು ಆಗ್ಲಿಕ್ಕೆ ಕಾರಣ ಕುಂಭ. ಆದ್ರಿಂದ ಅವರು ಮೋಕ್ಷ ಅಂತ ಶಬ್ದವನ್ನ ಬಳಸ್ತಾರೆ. ಮೋಕ್ಷ ಅಂದ್ರೆ ಈಗ ತಾಪತ್ರಯದಿಂದ ಮೋಕ್ಷ, ಅದು ಹೌದು. ಆದ್ರೆ ಮಹಾಮೋಕ್ಷ ಅನ್ನೋದು ನೇರ ಕುಂಭದಲ್ಲಿ ಸ್ನಾನ ಮಾಡಿದ್ರೆ ಮಾತ್ರ ಮಾಡುವುದಾದ್ರೆ, ಭಕ್ತಿರೈನಂ ಗಮಯತಿ ಜ್ಞಾನೇನೇವ ಪರಂಪದಂ ಕರ್ಮಣೈವ ಹಿ ಸಂಸಿದ್ಧಿಂ, ಇದಕ್ಕೆಲ್ಲ ಏನು ಅರ್ಥವೇ ಇಲ್ಲ ಅಂತ ಆಗ್ತಿತ್ತು. ಅದರಿಂದಾಗಿ ಅದರ ತಾತ್ಪರ್ಯ ಅದು ಮುಂದೆ ಹೇಗೆ ನಾರಾಯಣ ಎಂಬ ನಾಮವೇ ಅಜಾಮಿಳನನ್ನು ಕಾಯ್ತು ಅಂತ ಹೇಳುವಾಗ ಭಾಗವತ ಮತ್ತೆ ಅದರ ಸೂಕ್ಷ್ಮವನ್ನು ಹೇಳಿದೆ. ಅವನು ಮತ್ತು ಹತ್ತು ವರ್ಷ ತಪ್ ಜಪ ಜಪಾನುಷ್ಠಾನ ತಪಸ್ಸು ಮಾಡಿ ಕೃಚ್ಛಾಚರಣೆ ಮಾಡಿ ಪ್ರತಿಯೊಬ್ಬರಲ್ಲೂ ತಾನು ಮಾಡಿದ ತಪ್ಪುಗಳನ್ನು ಕೈ ಎತ್ತಿ ಹೇಳಿ ಎಷ್ಟು ಸಲ ಹೇಳಿದ್ನೋ ಅಷ್ಟು ಪಾಪಗಳನ್ನು ಕಳ್ಕೊಳ್ಳುವುದಾಯ್ತು ಅವನು. ಅಂತ ಒಂದು ಆ ಎಚ್ಚರವನ್ನು ಕೊಡ್ಲಿಕ್ಕೋಸ್ಕರ ನಮಗೆ ಕೆಲವೊಮ್ಮೆ ಅರ್ಥವಾದದ ರೂಪದಲ್ಲಿ ಹೇಳ್ತಾರೆ. ಹಾಗಾಗಿ ಸಮ್ಯಕ್ ದರ್ಶನ ಅಂತ ಅನ್ನೋದು ಒಂದು ದಿವಸದ ಅನುಷ್ಠಾನದಿಂದ ಬರುವಂಥದ್ದಲ್ಲ, ಅದು ನಿರಂತರ ಎಚ್ಚರಿಕೆಯಿಂದ ಈ ಉಪಾಸನೆಯಲ್ಲಿ ತೊಡಗಿ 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 ಅಪರೋಕ್ಷಕ್ಕೆ ಕಾರಣ ಆಗುವ ಸಂದರ್ಭದಲ್ಲಿ ಅದು ತಾನಾಗಿ ಕಾಣುತ್ತೆ. ಅಲ್ಲಿ ತನಕ ನಾವು ಶಾಸ್ತ್ರದ ಮಾತುಗಳಿಗೆ ಶರಣಾಗಿ ಅದನ್ನ ಹೇಳ್ತಾ ಹೋಗ್ತಾ ಇರುವುದು. ಈಗ ಒಂದು ಹೆಣ್ಣುಮಗಳು ಗರ್ಭಿಣಿ ಆದ್ಲು ಅಂದಾಗ ಆ ತಂದೆ, ಆ ಗಂಡನನ್ನ ತಂದೆ ಅಂತ, ಓ ಈಗ ತಂದೆ ಅಥವಾ ಅಜ್ಜಿ ಅಥವಾ ಅಜ್ಜ ಅಂತ ಕರೆದು ಬಿಡ್ತಾರೆ. ಪ್ರಸ್ತುತ ಮಗು ಇನ್ನು ಹುಟ್ಟಿಲ್ಲ. ಹೇಗೋ ಹಾಗೆ ಈ ಕುಂಭದಿಂದ ಮೋಕ್ಷ ಅಂದ್ರೆ ಈ ಕುಂಭ ಮೋಕ್ಷಕ್ಕೆ ಕಾರಣವಾಗುವ ಎಲ್ಲ ಭಾವವನ್ನು ಹೊಂದಿದೆ. ಮಧ್ಯದಲ್ಲಿ ನಾವು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಅಲ್ಲಿಗೆ ನಿಲ್ಲಿಸಿದ್ವಿ ಅಂದ್ರೆ ಅದು ಮೋಕ್ಷ ತನಕ ಹೋಗ್ಲಿಕ್ಕೆ ನಿಮ್ಮ ಹತ್ರ ಅವಕಾಶ ಇದೆ, ಅದನ್ನ ನೀವು ಬಳಸ್ಕೊಳ್ತೀರಿ. ಆ ಕರ್ಮವನ್ನ ಶುದ್ಧಿಗೊಳಿಸಿದ್ರಿಂದಾಗಿ ಪ್ರಜ್ಞೆಗೆ ಅದು ಕಾರಣವಾಗುತ್ತೆ ಅನ್ನೋದಕ್ಕೋಸ್ಕರ ಕುಂಭ ಅನ್ನೋದು ಮೋಕ್ಷಕ್ಕೆ ಕಾರಣ ಅಂತ. ಹಾಗೆ ಇಲ್ಲಿ ಸಮಸ್ಥಿತಿಯಲ್ಲಿ ದೇವರನ್ನ ಕಂಡವನಿಗೆ ಬಿಡುಗಡೆ, ಸಮದರ್ಶಿನಃ ಅಂತ ಹಿಂದೆ ಹೇಳಿದ್ರು. ಈಗ ತಸ್ಮಾತ್ ಇಹೈವ ಸ್ವರ್ಗ.
ಸ್ವರ್ಗ ಅನ್ನುವ ಶಬ್ದ ಕೆಲವು ಕಡೆ ಇದೆ, ಇಲ್ಲೂ ಪಾಠದಲ್ಲಿ ಹಾಗೆ ಇದೆ. ಆದ್ರೆ ಆಚಾರ್ಯರು ಮುಂದಿನ ಆ ಎಡಿಷನ್ಗಳಲ್ಲಿ ಗೀತೆಯ ನಲ್ನುಡಿಯಲ್ಲಿ ಸರ್ಗ ಅಂತಾನೆ ಪ್ರಯೋಗ ಮಾಡಿರೋದ್ರಿಂದ ಅದು ಹೆಚ್ಚು ಅರ್ಥ. ಯಾಕೆಂದ್ರೆ ಸ್ವರ್ಗ ಅಂದ್ರೆ ಒಂದು ಭಾಗ ಆಯ್ತಷ್ಟೇ, ಸರ್ಗ ಅಂದ್ರೆ ಸಮಸ್ತ ಸಂಸಾರ ಸೃಷ್ಟಿ ಆಯ್ತು. ಅದು ಸ್ವರ್ಗದಿಂದ ಮಾತ್ರ ಅಲ್ಲ, ನರಕದಿಂದಲೂ ಪಾರ ಮಾಡಬೇಕು. ಈ ಸರ್ಗ ಅಂದ್ರೆ ಸ್ವರ್ಗ ನರಕದ ಮೀರಿದ ಸೃಷ್ಟಿ. ಆದ್ರಿಂದ ಈ ರೀತಿಯಾಗಿ ಸಾಮ್ಯೇ ಮನಃ ಯೇಷಾಂ ಸ್ಥಿತಂ, ಭಗವಂತನ ಸಮಸ್ಥಿತಿಯನ್ನ ಎಲ್ಲೆಡೆ ಕಾಣುವ ಮನಸ್ಥಿತಿಗೆ ಯಾರು ತಯಾರಾಗಿದ್ದಾನೋ ಅವನು ನಿರ್ದುಷ್ಟನಾದ ಬ್ರಹ್ಮನನ್ನು ಹೊಂದುತ್ತಾನೆ. ಆದ್ರಿಂದಾಗಿ ಅವರಿಗೆ ಎಲ್ಲೆಡೆ ನೋಡಿದಾಗ್ಲೂ ದೇವರು ಕಾಣುತ್ತೆ. ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ. ಯಾಕೆ ಅವರು ಹಾಗೆ ಉಪಾಸನೆಯಲ್ಲಿ ಏನ್ ಕಂಡ್ರು ದೇವರ ನೆನಪು ಮಾಡ್ಕೊಳ್ತಾರೆ ಅಂದ್ರೆ, ಅಪರೋಕ್ಷಕ್ಕೆ ಕಾರಣವಾದಂತಹ ಪೂರ್ವ ಸಿದ್ಧತೆಯಲ್ಲಿ ಈ ಲೋಕದಲ್ಲಿ ಏನೇ ವಸ್ತು ಕಂಡ್ರು ದೋಷವಾಗಿಯೇ ಕಾಣುತ್ತೆ, ನಿರ್ದುಷ್ಟವಾಗಿ ಕಾಣುವುದೇ ಕಷ್ಟ. ಅಂತಹ ನಿರ್ದುಷ್ಟವಾದ ಆ ಗುಣವನ್ನ ಕಾಣುವುದಕ್ಕೆ ಬೇಕಿರುವಂತಹ ಶಕ್ತಿಯನ್ನ ನಮಗೆ ಭಗವಂತ ಒದಗಿಸಿಕೊಡ್ತಾನೆ. ಅದರಿಂದಾಗಿ ಅವನನ್ನ ಮನಸ್ಸಿನಲ್ಲಿಟ್ಕೊಂಡೇ ನಾವು ಯಾವಾಗ್ಲೂ ಕೂಡ ನಮ್ಮ ನಮ್ಮ ಕಾರ್ಯಗಳನ್ನ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. ಹಾಗಾಗಿ ನಮ್ಗೆ ಯಾವುದೇ ಒಂದು ವಿಷಯವನ್ನ ನಿರ್ಧಾರ ಮಾಡಿ ಭಗವಂತನಿಗೆ ಸಂಬಂಧ ಪಡುವಂತೆ ನಾವು ಜೋ ಯೋಚಿಸ್ತಾ ಹೋದ್ರೆ ಆವಾಗ ಪ್ರತಿಯೊಂದರಲ್ಲೂ ಗುಣ ಕಾಣ್ಲಿಕ್ಕೆ ಶುರುವಾಗುತ್ತೆ. ದೋಷ ಕಾಣಬಾರ್ದು ಅಂತ ಹೇಳಿಲ್ಲ, ಆ ದೋಷ ಕಾಣ್ತಾ ಹೋದ್ರೆ ಭಗವಂತ ಮರೆಯಾಗ್ತಾ ಹೋಗ್ತಾನೆ. ದೋಷವನ್ನ ಗುರುತಿಸಿ ಅದನ್ನ ಬಿಟ್ಬಿಡ್ಬೇಕು, ಅದ್ ನಂಗೆ ಬೇಡ ಅಂತ ತಲೆಗೆ ಹೊತ್ಕೊಂಡು ಬರಬಾರ್ದು. ತುಂಬಾ ಒಳ್ಳೆಯ ಹಿನ್ನೆಲೆಗೆ ನಮಗೆ ಇದು ಕರ್ಕೊಂಡು ಹೋಗುತ್ತೆ. ಗುಣಹೀನತೆ ಅನ್ನೋದು ನಮಗೆ ಆ ವಸ್ತುವಿನ ಮೇಲೆ ಒಂದು ದುರ್ಭಾವನೆಯನ್ನು ಅಥವಾ ಅದನ್ನು ಬಿಟ್ಟೇ ಬಿಡಬೇಕು ಅಂತನೋ ಹುಟ್ಟಿ ಬಿಟ್ರೆ ಭಗವಂತನ ಸೃಷ್ಟಿಯಲ್ಲಿ ಅದು ಒಂದು, ಅದರಿಂದನೂ ಏನೋ ಒಂದು ಪ್ರಯೋಜನ ಇರುತ್ತೆ ಅನ್ನುವ ಗುಣಗ್ರಾಹಿತ್ವ ಅನ್ನೋದು ತಪ್ಪಿ ಹೋಗುತ್ತೆ. ಅದು ನಮಗೆ ಗುಣ ಇದ್ದಲ್ಲೂ ಕೂಡ ಆ ಗುಣಗ್ರಾಹ್ಯ ಬುದ್ಧಿ ಅನ್ನೋದು ತಪ್ಪಿ ಹೋದಿತು. ಈ ಕಾರಣಕ್ಕಾಗಿ ಕೆಲವರ ಪ್ರಕಾರ ನಿರ್ದೋಷ ಅಂದ್ರೆ ನಿರ್ಗುಣ ಅಂತ, ಗುಣಗಳೇ ಇಲ್ಲ ಅಂತ. ಹಾಗೆ ಹೇಳಲಿಲ್ಲ. ನಿರ್ಗುಣ ಅನ್ನೋ ಶಬ್ದ ದೇವರಿಗಿದೆ. ಈ ತ್ರಿಗುಣದ ದೋಷ ಆತನಲ್ಲಿ ಇಲ್ಲ, ಆದ್ರಿಂದ ಹಾಗೆ ನಿರ್ಗುಣ ಅಂತ ಹೇಳುದು. ಅದನ್ನಾಗಿ ಅದರಿಂದ ಹುಟ್ಟುವ ನೂರಾರು ತರದ ಜ್ವರ, ದುಃಖ, ಸಿಟ್ಟು, ಅಸಹಾಯಕತೆ ಏನೇನೇನೋ ನಾವು ನೋಡ್ತೇವಲ್ವ. ಅವನು ತ್ರಿಗುಣಾತೀತ, ಮೂರು ಗುಣಗಳನ್ನ ಮೀರಿ ಬಂದವ, ದೋಷ ದೂರ, ಸರ್ವದೋಷ ದೂರನು ಗುಣಪೂರ್ಣನೂ ಆಗಿರುವ ಭಗವಂತನನ್ನ ಯಾರು ನಿರಂತರ ಸಮ ಅಂತ ಆ ಸ್ಥಿತಿಯನ್ನು ಗುರುತಿಸಿ ಅರ್ಥ ಮಾಡ್ಕೊಳ್ತಾರೋ ಅವರು ಪರಮಾತ್ಮನಲ್ಲಿ ವಿಶಿಷ್ಟವಾದ ನೆಲೆಯನ್ನು ಹೊಂದುತ್ತಾರೆ. ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ. ಸಮತ್ವ ಉಪಾಸನೆ ಮಾಡುವವರು ಪೂರ್ಣನಾದ ಭಗವಂತನಲ್ಲೇ ಪೂರ್ತಿ ತೊಡಗಿಕೊಂಡು ಬಿಡ್ತಾರೆ, ಅಂದ್ರೆ ಕೊನೆಗೆ ಅಲ್ಲಿ ಸೇರ್ತಾರೆ ಅಂತ ಒಟ್ಟು ತಾತ್ಪರ್ಯ. ಅದನ್ನಾಗಿ ಯಾರ ಅಂತಃಕರಣವು ಭಗವಂತನ ಸರ್ವ ಸಮತ್ವದಲ್ಲಿ ಎಲ್ಲೆಡೆ ಇರುವ ಭಗವಂತನಲ್ಲಿ ಸಮವಾಗಿ ಕಾಣುವ ಎಚ್ಚರವನ್ನು ಸ್ಥಿರವಾಗಿ ಯಾರು ಹೊಂದಿದ್ದಾನೋ ಅಂಥವನು ಇಲ್ಲೇ ಈ ಬದುಕಿನಲ್ಲೇ ಸ್ವರ್ಗವನ್ನ, ಸರ್ಗವನ್ನ, ಸಂಸಾರವನ್ನ ಗೆದ್ದವನು ಅಂತಾಗ್ತಾನೆ. ನಿರ್ದುಷ್ಟನಾದ, ದೋಷ ದೂರನಾದ, ಎಲ್ಲರಲ್ಲೂ ಭಗವಂತ ಸಮನಾಗಿದ್ದಾನೆ ಅನ್ನುವ ಬ್ರಹ್ಮನಲ್ಲೇ ಅವನ ಮನಸ್ಸು ನಿರಂತರ ನೆಲೆಗೊಳ್ಳುತ್ತೆ. ಬೇಗ ಸಮಸ್ಥಿತಿ ಆ ಧ್ಯಾನದ ಸ್ಥಿತಿಗೆ ಹೋಗ್ಲಿಕ್ಕೆ ಅವನಿಗೆ ಸುಲಭ ಆಗತ್ತೆ ಅನ್ನೋದ ಅಭಿಪ್ರಾಯ. ಇನ್ನು ಆ ಸಮತ್ವವನ್ನು ಅನುಭವಿಸ್ತಾ ಇರುವವನ ಲಕ್ಷಣ ಏನು ಅಂತ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಮತ್ತೆ ನಾಳೆ ಅದರ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.